ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಭಾರತದ ದಾಳಿಯ ತೀವ್ರತೆಯ ಎಲ್ಲ ಅಪ್ಡೇಟ್ಸ್ ಈಗ ಸಿಗ್ತಾ ಇದೆ. 400 ಕಿಲೋಮೀಟರ್ ಪಾಕಿಸ್ತಾನದ ಒಳಗಡೆ ನುಗ್ಗಿದ ಭಾರತ. Modi ನೇ ಇಟ್ಟ ಹೆಸರು ಸಿಂಧೂರ. ಎಲ್ಲ ಅಪ್ಡೇಟ್ಸ್ನೂ ಕೊಡ್ತೀವಿ. ಮಧ್ಯರಾತ್ರಿ 3 ಗಂಟೆಗೆ ಎಲ್ಲರಿಗಿಂತ ಮೊದಲೇ ರಿವ್ಯೂ ನಿಮ್ಮ ಮುಂದೆ ಸುದ್ದಿಯನ್ನು ತಂದಿದೆ. ಏನಾಯಿತು, ಭಾರತ ಯಾವ ರೀತಿ ನುಗ್ಗಿ ಹೊಡೀತು ಅನ್ನೋದೆಲ್ಲ ಅಪ್ಡೇಟ್ಸ್ನ ನೋಡಿದಿರಿ. ಈಗ ಮತ್ತಷ್ಟು ಡೀಟೇಲ್ ಆಗಿ ರಿಪೋರ್ಟನ್ನು ನೀಡ್ತಾ ಇದ್ದೀವಿ. ಯಾವ ಅಸ್ತ್ರವನ್ನು, ಶಸ್ತ್ರಾಸ್ತ್ರವನ್ನು ಬಳಸಿ ದಾಳಿ ಮಾಡಲಾಗಿದೆ. ಹಾಗಾದರೆ ಪಾಕಿಸ್ತಾನ ಸುಳ್ಳು ಹೇಳ್ತಿದೆ, ಆದರೆ ಪಾಕಿಸ್ತಾನ ಸುಳ್ಳಿನ ಕಥೆಯನ್ನು ಕಟ್ಟುವ ಮೊದಲೇ ಅಲ್ಲೂ ಪೆಟ್ಟು ಕೊಟ್ಬಿಟ್ಟಿದೆ ರಾಜತಾಂತ್ರಿಕವಾಗಿ ಭಾರತ. ಒನ್ ಬೈ ಒನ್ ನೋಡ್ತಾ ಹೋಗೋಣ. ಎಸ್ ವೀಕ್ಷಕರೇ, 400 ಕಿಲೋಮೀಟರ್ ನುಗ್ಗಿದ ಭಾರತ ಪಾಕಿಸ್ತಾನದ ಒಳಗಡೆ 400 ಕಿಲೋಮೀಟರ್ ನುಗ್ಗಿದೆ. ಆದರೂ ಒಂದು ಸಣ್ಣ ಸುಳಿವು ಅವರ ರ್ಯಾಡಾರ್ಗೋ ಮತ್ತೊಂದಕ್ಕೋ ಡಿಟೆಕ್ಟ್ ಮಾಡೋದಕ್ಕಾಗಿಲ್ಲ. ಭಾರತ 400 ಕಿಲೋಮೀಟರ್ ಒಳಗಡೆ ಕ್ರಮಿಸಿದೆ ಅನ್ನೋದನ್ನ. ಎಸ್, ನಾವು ಕೂಡ ಮಧ್ಯರಾತ್ರಿ ಹಾಗೆ ಅಂದ್ಕೊಂಡಿದ್ದು, ಇಲ್ಲಿಂದಾನೇ ಹೊಡೆದಿದ್ದಾರೆ ಅಂತ. ಅಂದರೆ ನಮ್ಮ ಮಿಸೈಲ್ಗಳು ಹೋಗಿ ಅಲ್ಲಿ ಹಿಟ್ಟಾಗಿದೆ, ಭಾರತದಲ್ಲಿಂದಾನೇ ಅಲ್ಲಿ ಹೊಡೆದಿರೋದು ಅಂತ. ಬಟ್ ಅದಲ್ಲ, ನಮ್ಮ Rafale, ನಮ್ಮ ಬಲಿಷ್ಠ ಯುದ್ಧ ವಿಮಾನ Rafale 400 ಕಿಲೋಮೀಟರ್ ಒಳ ನುಗ್ಗಿ ಸ್ಕ್ಯಾಲ್ಪ್ ಮಿಸೈಲ್ಗಳಿಂದ, ಅಂದರೆ ಆ ವಿಮಾನದ ಮೂಲಕ ಕ್ಷಿಪಣಿಯನ್ನ ಒಳ ನುಗ್ಗಿ ಹಾಕಿರೋದೇ ಬಿಟ್ಟರೆ ಇಲ್ಲಿಂದಾನೇ ಹೊಡೆದಿರೋದು ಅಲ್ಲ. ಈಗ ಗೊತ್ತಾಗ್ತಿದೆ, ಪಾಕಿಸ್ತಾನದ ಒಳಗಡೆ 400 ಕಿಲೋಮೀಟರ್ ನುಗ್ಗಿ ಭಾರತ ಹೊಡೆದು ಬಿಸಾಕಿರೋದು. ಸದ್ಯದ ಡೀಟೇಲ್ಸ್ ಪ್ರಕಾರ 70 ಉಗ್ರರು ಸಾಗಿದ್ದಾರೆ. ಎಂಥ ಇಂಟೆಲಿಜೆನ್ಸಿಂದ ಇಂಟೆಲಿಜೆಂಟ್ ಆಗಿ ಹೊಡೆದಿದೆ ಭಾರತ ಅನ್ನೋದನ್ನು ನೋಡ್ತಾ ಹೋಗಬೇಕು. ಮತ್ತು ಇದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ. Ajith doval ಈ ಎಲ್ಲ ಆಪರೇಷನ್ನ ಕಂಪ್ಲೀಟ್ ಕಂಟ್ರೋಲನ್ನು ಹೇಗೆ ತಗೊಂಡಿದ್ರು, NSA ಕಂಟ್ರೋಲಲ್ಲಿಯೇ ಯಾವ ರೀತಿ ಈ ಆಪರೇಷನ್ ನಡೀತು, ಇಡೀ ರಾತ್ರಿ Modi ಈ ಆಪರೇಷನ್ನ ಹೇಗೆ ಮಾನಿಟರ್ ಮಾಡಿದ್ರು, ಅದನ್ನೇ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ ನೋಡಿ. ಮೊನ್ನೆ ಯಾರೋ ನಿಂಬೆ ಹಣ್ಣು ಮೆಣಸಿನಕಾಯಿ ಕಟ್ಟಿ ಅಣಕ ಮಾಡಿದ್ರು ರಫೇಲ್ಗೆ, ಪೂಜೆ ಮಾಡೋಕೆ ಇಟ್ಕೊಳ್ಳಿ ನಿಮ್ಮ ರಫೇಲನ್ನ ಅಂತ. ಆದ್ರೆ ಇವತ್ತು ಆ Rafale ಒಳ ನುಗ್ಗಿ ಹೆಂಗೆ ಹೊಡೆದಿದೆ ಪಾಕಿಸ್ತಾನಕ್ಕೆ ಅಂದರೆ ಅವ್ರಿಗೆ ಚೇತರಿಸ್ಕೊಳ್ಳೋಕೆ ಬಹಳ ದಿನ ಬೇಕು. ಮತ್ತೆ ಇದಿಷ್ಟಕ್ಕೆ ಮುಗೀತು ಅಂತ ಹೇಳೋದಕ್ಕೂ ಸಾಧ್ಯ ಇಲ್ಲ. ಮೊದಲ ಏಟಿಗೇನೆ ಪಾಪ ಪಾಕಿಸ್ತಾನ ಏನು ಅನ್ಕೊಂಡಿತ್ತು, ಮಾಕ್ ಡ್ರಿಲ್ ಮಾಡ್ತಿದ್ದಾರೆ, ಅದಕ್ಕೆ ತಯಾರಿ ಮಾಡ್ಕೊಳ್ತಿದೆ ಭಾರತ ಅಂತ. ಆದ್ರೆ ಮಧ್ಯರಾತ್ರಿ ಇಂತಹ ಆಘಾತ ಕಾದಿದೆ ಅಂತ ಅಂದ್ಕೊಂಡಿರ್ಲಿಲ್ಲ. ನೆಮ್ಮದಿಯ ನಿದ್ದೆಯಲ್ಲಿದ್ದ ಉಗ್ರರು ಫಿನಿಶ್ ಆಗಿದ್ದಾರೆ. LET, Jaish Mohammed ಎರಡೂ ಉಗ್ರ ಕ್ಯಾಂಪ್ಗಳನ್ನು, Bahawalpur ಮತ್ತು muridke ಅಂದರೆ LET camp, LashkarEToiba head quarters ಇರೋದೇ muridkeಯಲ್ಲಿ. ನಿಮ್ಮಲ್ಲಿ ಹಲವರು ನೋಡಿರಬಹುದು ನಮ್ಮ ವಿಡಿಯೋ, muridkeನೇ ಹೊಡೆಯತ್ತೆ ಭಾರತ ಅನ್ನೋದನ್ನು ರಿವ್ಯೂ ಪಕ್ಕಾ ರಿಪೋರ್ಟನ್ನು ಇಟ್ಟಿತ್ತು. muridkeನೇ ಹೊಡೆಯತ್ತೆ ಅಂತಹ ಹಲವು ಪಾಯಿಂಟ್ಗಳನ್ನು ಟಾರ್ಗೆಟ್ ಮಾಡಲಾಗಿದೆ. 9 ಕಡೆ ಬ್ಲಾಸ್ಟ್ ಮಾಡಿದೆ ನಮ್ಮ Rafale, ಬಲಿಷ್ಠ Rafale 9 ಕಡೆ ಬ್ಲಾಸ್ಟ್ ಮಾಡಿದೆ. Bahawalpur ಅಂದರೆ ಅದು ಜೈಷೆ ಮೊಹಮ್ಮದ್ ಉಗ್ರರ ತಾಣ. ಎರಡೂ ಕಡೆ ಈ ಎರಡೂ ಉಗ್ರರಿದ್ದಾರಲ್ಲ, ಹಫೀಜ್ ಮತ್ತು ಮಜೂರ್, ಇವರ ಮದರಸಾಗಳನ್ನು ಛಿದ್ರ ಮಾಡಿ ಬಿಸಾಕಿರೋದು. ಮಸೀದಿ ಒಂದು ಯಾವುದೋ ಅವರ ಸಂಬಂಧಪಟ್ಟಿದ್ದೆ, ಅದು ಕೂಡ ಬ್ಲಾಸ್ಟ್ ಆಗಿದೆ. ಈ ಆಪರೇಷನ್ ಹೆಸರು ಸಿಂಧೂರ ಅಂತ ಇಟ್ಟಿದ್ಯಾಕೆ? ಹೆಸರನ್ನ Modi ನೇ ಫೈನಲ್ ಮಾಡಿದ್ದು, ಅಂದರೆ ಫೈನಲ್ ಮಾಡೋದವರೇ, ಅವರೇ ಹೆಸರನ್ನ ಇಟ್ಟಿದ್ದು. ಸಿಂಧೂರ ಅನ್ನೋ ಹೆಸರನ್ನು ಯಾಕೆ ಇಟ್ರು ಅಂತ ಕೇಳಿದ್ರೆ, Modi ಗೆ ಹೋಗಿ ಹೇಳು ಅಂತ ಹೇಳಿದ್ರಲ್ವಾ ಉಗ್ರರು. ಆ ನವವಿವಾಹಿತೆ ಒಂದು ವಾರ ಆಗಿತ್ತು ಹುಡುಗಿ ಮದುವೆ ಆಗಿ, ಅವರು ಕೂಡ ನಮ್ಮ ಸೇನೆಯ ಭಾಗ ಆಗಿದ್ದವರು. ಒಂದು ವಾರ ಆಗಿತ್ತು ಮದುವೆ ಆಗಿ, ಆಕೆಯ ಸಿಂಧೂರವನ್ನು ಅಳಿಸಲಾಯಿತು. ಅದೇ ರೀತಿ ಎಲ್ಲ ಗಂಡಸರು ಅಲ್ಲಿ ಹೊಡೆದು ಹಾಕಿದ್ದ ಗಂಡಸರನ್ನ, ಹೆಂಡತಿ ಮುಂದೆ ಗಂಡನನ್ನ ಕೊಂದು ನನ್ನನ್ನೂ ಕೊಲ್ಲು ಅಂದ್ರೆ ನಿನ್ನನ್ನು ಕೊಲ್ಲಲ್ಲ, Modi ಗೆ ಹೋಗಿ ಹೇಳು, ಬಾಯಿ ಬಡ್ಕೊಂಡು ಅಳೋಕ್ ಬೇಕಲ್ಲ ಮಕ್ಕಳು ಹೆಂಡತಿ. ಆ ರೀತಿಯಲ್ಲಿ ಅತ್ಯಂತ ಕ್ರೂರವಾಗಿ ಹೊಡೆದು ಹಾಕಿದ್ರು Pahalgam ಲ್ಲಿ. ನಮ್ಮ ಮುಗ್ಧ ಜನರನ್ನ ರಕ್ತ ಕುದಿಯಲ್ವಾ? ಸರಿಯಾದ ಸಮಯ ನೋಡಿ ಭಾರತ ಹೊಡೆದಿದೆ. operation sindoor ಅಂತ ಹೆಸರಿಟ್ಟಿದ್ದೆ ಇದಕ್ಕೆ. ಮಿಸೈಲ್ ಇಲ್ಲಿಂದ ಹೋಗಿ ಕ್ಷಿಪಣಿ ಭಾರತದ ಒಳಗಿಂದ ಹೊಡೆದಿದ್ದಲ್ಲ, ರಿಪೀಟ್ ಮಾಡ್ತಾ ಇದ್ದೀನಿ, ಪಾಕಿಸ್ತಾನದ ಒಳಗಡೆ 400 ಕಿಲೋಮೀಟರ್ ನುಗ್ಗಿ ಹೊಡೆದಿರೋದು. ತಕ್ಷಣ ಭಾರತ ಮಾಡಿದ ಸ್ಟೆಪ್ ಏನು? Ajith doval ರಾತ್ರೋರಾತ್ರಿ 2 ಗಂಟೆಗೆ ಕಾರ್ಯಾಚರಣೆ ಆಗ್ತಾ ಇದ್ದ ಹಾಗೆ ರಾತ್ರೋರಾತ್ರಿ ಅಮೆರಿಕ, ರಷ್ಯಾ, UK ಇನ್ನಿತರ ಬಲಿಷ್ಠ ರಾಷ್ಟ್ರಗಳ ಪ್ರತಿನಿಧಿಗಳ ಜೊತೆಗೆ ತಕ್ಷಣ ತನ್ನ ಕೌಂಟರ್ ಪಾರ್ಟ್ ಜೊತೆಗೆ ಎಲ್ಲ ಮಾಹಿತಿ ಶೇರ್ ಮಾಡ್ತಾರೆ. ಯಾಕಿದು ಮಾಡಬೇಕಿತ್ತು, ನಾವು ಹೊಡೆಯೋದನ್ನು ಮತ್ತೊಬ್ರಿಗೆ ಯಾಕೆ ಹೇಳಬೇಕು ಅಂದರೆ ಅದು ವೆರಿ ಇಂಪಾರ್ಟೆಂಟ್. ಪಾಕಿಸ್ತಾನ ಸಿಂಪತಿ ತಗೊಳಕ್ ಹೋಗುತ್ತೆ, ಈಗಾಗಲೇ ಶುರುವಾಗಿದೆ. ಭಾರತ ತಮ್ಮ ನಾಗರಿಕರನ್ನ, ಅಮಾಯಕರನ್ನ ಹೊಡೆದಾಕಿದೆ, 29 ಜನ ಅಮಾಯಕರು ಸತ್ತು ಬಿದ್ದಿದ್ದಾರೆ ಅಂತ ಬಾಯಿ ಬಡ್ಕೊಳ್ತಿದೆ. ಸುಳ್ಳು, ಉಗ್ರರನ್ನಷ್ಟೇ ಹುಡುಕಿ ಹೊಡೆದಿದೆ ಭಾರತ. ನಾವು ಹಾಗೆ ಅನ್ಕೊಂಡಿದ್ವಿ, ನಾಗರಿಕರನ್ನ ಹೊಡೆದಿದ್ಯಾ ಭಾರತ, ತುಂಬಾ ಉಗ್ರ ಸ್ವರೂಪದ ದಾಳಿ, ಇದು ಯುದ್ಧನೇ ಶುರುವಾಗುತ್ತೆ ಅಂದ್ರೆ ಇಲ್ಲ. ಈ ಕ್ಷಣಕ್ಕೆ ಈ ಫಸ್ಟ್ ಅಟ್ಯಾಕಲ್ಲಿ ಭಾರತ ಒಡೇಸ್ ಮಾಡಿರೋದು ಉಗ್ರರ ತಾಣಗಳನ್ನ ಹೊಡೆದು ಬಿಸಾಕಿರೋದು 70 ಉಗ್ರರನ್ನ. Very clear information. ಈಗೇನು ಮಾಡೋದು ಪಾಕಿಸ್ತಾನ? ನಮ್ಮ ಜನರು ಇವರು ಅಂತ ಹೇಳ್ಕೊಳುತ್ತಾ, ಉಗ್ರರನ್ನ ಹೊಡೆದಿದ್ದಾರೆ ಅಂತ ಹೇಳ್ಕೊಳುತ್ತಾ? ಉಗ್ರರನ್ನ ಹೊಡೆದಿದ್ದಾರೆ ಅಂದ್ರೆ ಉಗ್ರರು ಇದ್ದಾರೆ ಅಂತ ಒಪ್ಕೊಂಡಂಗಾಯ್ತು. ಮೊನ್ನೆ UN ಅಲ್ಲಿ, ವಿಶ್ವಸಂಸ್ಥೆಯಲ್ಲಿ ಮಂಗಳಾರತಿ ಮಾಡಿ ಕಳಿಸಿದಾರಲ್ವ ಪಾಕಿಸ್ತಾನಕ್ಕೆ, ಬಾಯಿ ಮುಚ್ಕೊಂಡಿರಿ ನೀವು, ಮತ್ತೆಲ್ಲಿಂದ ಬರ್ತಾರೆ ಲಷ್ಕರ್ ಉಗ್ರರು, ಇನ್ನೆಲ್ಲಿಂದ ಬರ್ತಾರೆ ಅನ್ನೋದನ್ನ ಎಲ್ಲ ರಾಷ್ಟ್ರಗಳು ಕೂಡ ಉಗಿದು ಉಪ್ಪಿನಕಾಯಿ ಹಾಕಿ ಕಳಿಸಿದ್ರು. ಈಗೇನು ಹೇಳ್ಕೊಳ್ಳುತ್ತೆ ಪಾಕಿಸ್ತಾನ? ಉಗ್ರರನ್ನ ಹೊಡೆದ್ರು ಭಾರತದವರು ಅಯ್ಯೋ ಅಂತ ಬಾಯಿ ಬಡ್ಕೊಳ್ಳುತ್ತಾ? ಮೊನ್ನೆ ಅಷ್ಟೇ ಎಲ್ಲ ಉಗ್ರರನ್ನ ಶಿಫ್ಟ್ ಮಾಡಿಸಿ ಯಾವ ಉಗ್ರ ಕ್ಯಾಂಪು ಇಲ್ಲ ನೋಡಿ ಅಂತ ದೃಶ್ಯ ಬಿಟ್ಟು ಆ ಮಿನಿಸ್ಟರ್ ಯಾರೋ ಒಬ್ಬ ಎಲ್ಲ ದೇಶಗಳ ಎದುರು ನೋಡಿ ಭಾರತ ಸುಳ್ಳು ಹೇಳ್ತಿದೆ, ನೋಡಿ ಭಾರತ ಸುಳ್ಳು ಹೇಳ್ತಿದೆ ಅಂತ ಬಾಯಿ ಬಡ್ಕೊಂಡ. ಆದರೆ muridkeಯಲ್ಲಿ ನಿಮ್ಮ ಉಗ್ರರ ಅಡಗಿರೋದು ನಮಗೆ ಗೊತ್ತಿಲ್ವಾ? ನಿಮ್ಮ bahawalpur Jaish Mohammed ಉಗ್ರರ ಹೆಡ್ ಕ್ವಾರ್ಟರ್ಸ್ ಈಗ ಒದ್ದಾಡ್ತಿದೆಯಲ್ಲ, ಯಾರು ಸತ್ತು ಬಿದ್ದಿರೋದು? ಆ ರೀತಿ ಅಟ್ಯಾಕ್ ಮಾಡಿ ಬಿಸಾಕಿದೆ ಭಾರತ. ಇಡೀ ರಾತ್ರಿ Modi ಕೂತ್ಕೊಂಡು ಮಾನಿಟರ್ ಮಾಡಿದ್ದಾರೆ ಈ ಸಂಪೂರ್ಣ ಕಾರ್ಯಾಚರಣೆಯನ್ನ. ಹ್ಯಾಮರ್ ಬಾಂಬ್ ಅನ್ನ ಬಳಸಿದೆ ನಮ್ಮ Rafale. ಅಂದರೆ ನಮ್ಮ ಯುದ್ಧದ ಸ್ಟೈಲ್ ಬಹಳ ಸೂಕ್ಷ್ಮವಾಗಿ ಡಿಸೈನ್ ಮಾಡಲಾಗಿದೆ. ಯಾವ ರೀತಿ ಅಡಗು ತಾಣಗಳನ್ನಷ್ಟೇ ಟಾರ್ಗೆಟ್ ಮಾಡಬೇಕು ಅಂತ ನಮ್ಮ ಇಂಟೆಲಿಜೆನ್ಸು ತುಂಬ ಚುರುಕಾಗಿ ಮಾಹಿತಿ ಕಲೆ ಹಾಕಿತ್ತು. NSA Doval pin to pin ತಯಾರಿಯನ್ನು ಮಾಡಿ Modi ಎದುರು ಇಟ್ಟಿದ್ರು. NTRO important ರೋಲನ್ನು ಪ್ಲೇ ಮಾಡಿದೆ ಟಾರ್ಗೆಟ್ಸನ್ನು ಫಿಕ್ಸ್ ಮಾಡುವಲ್ಲಿ. ಬರೀ ನಾವು ಉಗ್ರರ ಅಡಗು ತಾಣಗಳನ್ನು ಹೊಡಿಬೇಕು, ಉಗ್ರರ ಮದ್ರಸಾ ಮತ್ತು ಈ ಉಗ್ರ ತಾಣಗಳು ಉಡಿಸಾಗಬೇಕು ಅನ್ನೋ ಕಾರಣಕ್ಕೆ. ಮತ್ತು ಎಲ್ಲಿ Pahalgam ದಾಳಿಯ ತರಬೇತಿ ನಡೆದಿತ್ತಲ್ಲ, ಎಲ್ಲಿ ಪ್ಲಾನಿಂಗ್ ಆಗಿತ್ತಲ್ಲ, ಆ ನೆಲೆಯನ್ನು ಛಿದ್ರ ಮಾಡಿದ್ದಾರೆ. ಸೊ ಬಹಳ ಬಹಳ ಪ್ಲ್ಯಾಂಡ್ ಆಗಿ ಅಷ್ಟೇ ಹಿಟ್ ಮಾಡೋ ರೀತಿಯಲ್ಲಿ ಭಾರತ ಪ್ಲ್ಯಾನನ್ನು ಮಾಡಿತ್ತು. ಹಾಗೇ ಈಗ ಸಿಗ್ತಾ ಇರುವಂತಹ ಇನ್ಫಾರ್ಮೇಷನ್ ಪ್ರಕಾರ ಪಾಕಿಸ್ತಾನ ಜಗತ್ತಿನ ಎದುರು ನಮ್ಮ ನಾಗರಿಕರನ್ನ ಕೊಂದಿದೆ ಭಾರತ ಅಂತ ಕಣ್ಣೀರು ಹಾಕುವಂಥ ಪ್ಲ್ಯಾನ್ ಮಾಡಿಕೊಂಡಿದೆ. ಆದರೆ Trump ಬೈಟ್ ನಿಮ್ಮ ಮುಂದೆ ಇಡ್ತೀವಿ ನೋಡಿ. Trump ಸಂಪೂರ್ಣವಾಗಿ ಭಾರತ ಮಾಡಿದ ಸರಿ ಅಂತ ಈ ದಾಳಿ ಬಳಿಕ ತಕ್ಷಣ ಜಯಶಂಕರ್ ಮತ್ತು ದೋವಲ್ ಮಾತಾಡಿದ್ದಾರೆ. Trump ತಕ್ಷಣ ಈ ಬಗ್ಗೆ ರಿಯಾಕ್ಷನ್ ಕೊಟ್ಟಿದ್ದಾರೆ. ಎಸ್, ಭಾರತ ಮಾಡಿದ ಸರಿ ಇದೆ, ಸರಿ ಇದೆ, ಹಾಗೆ ಮಾಡಬೇಕು ಅಂತ ಸಪೋರ್ಟ್ ಮಾಡಿದ್ದಾರೆ Trump. ಬೆಳಗಾಗೋದ್ರೊಳಗಡೆ Trump ರಿಯಾಕ್ಷನ್ ಕೂಡ ತಗೊಂಡೇ ಬಿಟ್ಟಿದೆ ಭಾರತ. ಇದು ಭಾರತ ಪಾಕಿಸ್ತಾನವನ್ನ ಕಾರ್ನರ್ ಮಾಡಬೇಕಾಗಿರೋದು.
Do you have any reaction to the attacks between India and Pakistan?
No, it's a shame. We just heard about it just as we were walking in the doors of the Oval. Just heard about it. I guess people knew something was going to happen based on a little bit of the past. They've been fighting for a long time. They've been fighting for many, many decades and centuries, actually, if you really think about it.
Any message to partners?
No, I just hope it ends very quickly.
POKಯಲ್ಲಿ ಅಡಗುತಾಣ, ಆ ಮುಜಾಫರಾಬಾದ್ ಮತ್ತು ಕೋಟ್ಲಿ ಭಾಗದಲ್ಲಿ ಸರಿಯಾಗಿ ಹೊಡೆದು ಹಾಕಿದ್ದಾರೆ. ಮತ್ತೆ ಈ ಸಲ ದೃಶ್ಯ ಸಮೇತ ನಮ್ಮಲ್ಲಿ ಯಾರಾದರೂ ಸಾಕ್ಷಿ ಕೇಳಿದ್ರೆ ಅಂತ ಎಲ್ಲ ದೃಶ್ಯಗಳನ್ನು ಕೊಡಲಾಗಿದೆ. 9 ಕಡೆ ಬ್ಲಾಸ್ಟ್ ಆಗಿದೆ, ಎಲ್ಲೆಲ್ಲಿ ಬ್ಲಾಸ್ಟ್ ಆಗಿದೆ ಅನ್ನೋ ಎಲ್ಲ ಸಾಕ್ಷಿ ಕೊಟ್ಟಿದ್ದಾರೆ. ಪಾಪ ಪಾಕಿಸ್ತಾನ ಕೆಲವು ವಿಡಿಯೋ ಬಿಟ್ಕೊಂಡು ಬಾಯ್ ಬಡ್ಕೊಳ್ತಿದ್ದೆ, ನಾವು ರಫೇಲನ್ನೇ ಹೊಡೆದು ಹಾಕಿದ್ದೀವಿ ಅಂತ. ರಫೇಲನ್ನು ಅವ್ರಿಗೆ ಹೊಡೆದು ಹಾಕೋದು ಬಿಟ್ಟಾಕಿ ಡಿಟೆಕ್ಟ್ ಮಾಡೋಕ್ಕೂ ಆಗಿಲ್ಲ, ಅವರ ನೆಲೆಯನ್ನು ಕ್ರಾಸ್ ಮಾಡಿ ಹೋಗಿದೆಯಲ್ಲ, ಡಿಟೆಕ್ಟ್ ಮಾಡೋಕ್ಕೂ ಆಗಿಲ್ಲ. ಯಾವುದೋ ವಿಮಾನ ಹೊತ್ಕೊಂಡು ಉರಿತಿರೋ ವಿಡಿಯೋಗಳನ್ನೆಲ್ಲ ಬಿಟ್ಟು ನಮ್ಮ ಸೇನೆ ಭಾರತ ವಿಮಾನ ಹೊಡೆದು ಹಾಕಿದೆ ಅಂತ ಒಂದು ಕಡೆ ಹೇಳ್ತಾ ಇದೆ. ಮತ್ತೊಂದು ಕಡೆ ಭಾರತ ಒಳಗೇ ನುಗ್ಗಿಲ್ಲ, ಭಾರತದ ಒಳಗಡೆಯಿಂದನೇ ಕ್ಷಿಪಣಿ ಬಿಟ್ಟಿದ್ದಾರೆ ಅಂತ ಹೇಳ್ಕೊಂಡು ವಿಮಾನ ಸುಟ್ಟಿರೋ ದೃಶ್ಯವನ್ನು ತೋರಿಸ್ತಿರುವಂಥ ಮೂರ್ಖ ಪಾಕಿಸ್ತಾನವನ್ನ ಈಗಂತೂ ಯಾವ ದೇಶನೂ ನಂಬೋ ಪರಿಸ್ಥಿತಿಯಲ್ಲಿ ಇಲ್ಲ. ಯಾಕಂದ್ರೆ ಮೊನ್ನೆ ಈ ಅಟ್ಯಾಕ್ ಆಗೋಕ್ಕಿಂತ ಮುಂಚೆನೇ ಭಾರತ ಎಲ್ಲರೂ ಸಪೋರ್ಟ್ ತಗೊಂಡಾಗಿದೆ. UNSCಯಲ್ಲಿ, ಸೆಕ್ಯೂರಿಟಿ ಕೌನ್ಸಿಲಲ್ಲಿ 15 ರಾಷ್ಟ್ರಗಳ ಪೈಕಿ 13, ಚೀನಾ ಟರ್ಕಿ ಬಿಟ್ಟು 13 ರಾಷ್ಟ್ರಗಳು ಎಲ್ಲಿಂದ ಬರ್ತಾರ್ರಿ ಭಯೋತ್ಪಾದಕರು ಅನ್ನೋ ಪ್ರಶ್ನೆನೇ ಕೇಳಿದ್ದು ಪಾಕಿಸ್ತಾನ ಉತ್ತರ ಕೊಡೋಕೆ ಹೋದಾಗ. ಸೊ ಈಗಾಗಲೇ ಕಪಾಲ ಮೋಕ್ಷ ಮಾಡ್ಕೊಂಡಿದ್ದು ಪಾಕಿಸ್ತಾನ ಇನ್ನೇನು ಹೇಳೋಕ್ಕಾಗಲ್ಲ, ತೆಪ್ಪಗಿರ್ಬೇಕಷ್ಟೇ. ಮುಂದಿನ ಕಾರ್ಯಾಚರಣೆಯ ಅಪ್ಡೇಟ್ಸ್ನ ನೋಡ್ತಾ ಹೋಗೋಣ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.